ನಂಗೆ ಮಾತ್ರ ಕಾಣಿಸ್ಬೇಕು, ಇನ್ಯಾರಿಗೂ ಕಾಣಿಸ್ಬಾರ್ದು. ಇವಾಗ ಅದ್ದಿಗೆ Penguin ಮಾಸ್ಕ್. ಸೊ ಅರ್ಧಂಬರ್ಧ ರೆಡಿ ಆಗಿದೆ ನಮ್ಮ Penguin. ಮೆಟ್ರೋನಲ್ಲಿ
ತುಂಬ ಚೆನ್ನಾಗೈತಪ್ಪ, ಇಷ್ಟ ಆಯಿತು.
ದಾದಿನೇ ಕಾಣಿಸ್ತಲ್ಲ.
ಏನು ಮಾಡ್ತಿದ್ದೀವಿ ನಾವು ಇವಾಗ?
Penguin. ಆ ಎಲ್ಲರೂ ನಮ್ಮ ಮಮ್ಮಿ ಇಲ್ಲಿ ಹಂಗೆ ಒಡ್ಲು.
ಸುಮ್ಮನೆ ಎಷ್ಟ್ ಸತಿ ಹೇಳ್ತೀಯ ಅದನ್ನು?
ನಾನು ಹೇಳ್ತೀನಿ.
ಹೊಡೆದಿದ್ದೆಲ್ಲ ಹೇಳ್ಬಾರ್ದು. ನೀನೇನು ತಪ್ಪು ಮಾಡಿದೆ ಅದನ್ನ ಹೇಳು ಫಸ್ಟು.
ನಾನೇನು ತಪ್ಪು ಮಾಡ್ಲಿನೂ ಹೇಳಲ್ಲ.
ಅವ್ನು ತಪ್ಪು ಮಾಡಿದ್ರು ಹೇಳಲ್ವಂತೆ. ಡ್ಯಾಡಿಗೆ ಹೇಳಿ ನೀಟಾಗಿ ಕಟ್ ಮಾಡು ಅಂತ. ಕತ್ಲು ಕತ್ಲು ಥರ ಅನಿಸ್ತಾ ಇದೆ ಅಪ್ಪ. ಮೂರು ಗಂಟೆ.
ದಾರಿ ಹೀಗೆಲ್ಲ ಕಟ್ ಮಾಡಿ.
ಡ್ಯಾಡಿ ಕರೆಕ್ಟಾಗಿ ಮಾಡ್ತಾರೆ, ಸುಮ್ಮನೆ ಇರು. Deep, how are you feeling? Great.
ಏನು
Whitefield World ಟೂರ್ಸ್ದು T shirt ಹಾಕೊಂಬಿಟ್ಟವ್ರೆ. ನಮ್ಮ ಹಸ್ಬೆಂಡ್ ಏನು ಜಾಯ್ನ್ ಆಗಿಲ್ಲ, ಸುಮ್ಮನೆ ಹಾಕೊಂಡಿರೋದು. ಅದ್ದಿಗೆ Penguin ಮಾಸ್ಕ್. ಸೊ ಅರ್ಧಂಬರ್ಧ ರೆಡಿ ಆಗಿದೆ ನಮ್ಮ Penguin.
ತೂತು ಪಾತ ತೀತಿ ತೂಪು.
ಆಯಿತಾ?
ಇಲ್ಲಿ ಬಾಯ್ಲ ಹತ್ರ ಅದೇ.
ಇವ್ರು ನಾನು ವೀಡಿಯೋ ಮಾಡಿ ನಾನು ಮಾಡಿದಾಗ ಯಾರೂ ವೀಡಿಯೋ ಮಾಡಲ್ಲ, ಅದಕ್ಕೆ ನಂಗೆ ನಾನು ಏನು ಮಾಡೋದು ಗೊತ್ತಾಗಲ್ಲ.
ಇಲ್ಲಿ ಬಾಯ್ಲಿ ಬಾಯ್ಲಿ.
ನನ್ನ ಮೇಲೆ ನೋಡ್ಬೇಕು.
ಹಾಂ ಬಿಡು, ಆಗುತ್ತೆ. ಸಿಸರ್ ಕೊಡು, Scissor scissor.
ಹ್ಞೂ ಕಟ್ ಮಾಡು, ಕಟ್ ಮಾಡು ಬೇಗ. ಅಲ್ಲಿ ಅವನ ಕೈ ಕಾಲೆಲ್ಲ ಕೈ ಅಲ್ಲೇ ಇದೆ ನೋಡು ಪಕ್ಕದಲ್ಲೇ.
ಆಯ್ತು. ಡೈಮಂಡ್.
ಅದು ಏನಿವತ್ತು ನೀನು Penguin
ಆ Penguin ನನ್ನ ಫೇವ್ರೆಟ್. ರುಡ್ಲಾಗೆ ಕ್ಲೋ ಇಷ್ಟ.
ನೋಡಿ, ಎಲ್ಲರೂ ಡ್ರೆಸ್ ಮಾಡ್ಕೊಂಬಂದವ್ರೆ.
ನಾಡಿ ನಿಂಗೆ ಆಸ್ಟ್ರಿಚ್ ಇಷ್ಟನಾ?
Penguin.
ನಿಂಗೆ ಆಸ್ಟ್ರಿಚ್ ಇಷ್ಟನಾ?
ಈಗಲ್.
ಇವತ್ತು ಬೆಳಗ್ಗೆ ನಾನು ಸಿಕ್ಸ್ ಓ ಕ್ಲಾಕ್ ಗೆದ್ದಿದ್ದು. ಸಿಕ್ಸ್ ಓ ಕ್ಲಾಕ್ ಗೆದ್ದು ಆಲ್ಮೋಸ್ಟ್ ನೈಟ್ವರೆಗೂ ಏನು ತಿನ್ನಬೇಕು ಎಲ್ಲ ರೆಡಿ ಮಾಡಿಬಿಟ್ಟಿದ್ದೀನಿ. ದೀಪು, ಏನಕ್ಕೆ ಕೇಳು?
ಹಾಂ, ನಿಮಗೆ
ನಾನು ಆಚೆ ಶಾಪಿಂಗ್ ಹೋಗ್ತಾ ಇದ್ದೀನಿ, ಆಮೇಲೆ ನೀನು ಬೈಬಾರ್ದಲ್ಲ. ಏನೋ ನಿಂದು ಬೈಸೆಪ್ಸ್ ಹಿಂಗೆ ಕಾಣಿಸ್ತಾ ಇದೆ, ವರ್ಕೌಟ್ ಮಾಡೋರ ಥರ. ಜಿಮ್ಗೆ ನಾನು ಹೋಗ್ತಾ ಇದೆಯಾ? ಹಾಂ, ನಂಗೆ ಗೊತ್ತಿಲ್ಲದೆ ನನಗೆ ನೈಟ್ ಮಲಗ್ತಾ ಇದ್ದೀನಿ ಅಂದ್ಬಿಟ್ಟು ಜಿಮ್ ಗಿಮ್ಗೆ ಹೋಗ್ತಾ ಇದೆಯಾ? ಏನು ಕತೆ?
I was born body builder.
ಈ ಥರ ನಾವು ಹೊಡಿಬೇಡ. ಎಲ್ಲಿ ತೋರಿಸು ಬಾಡಿ ಬಿಲ್ಡರ್ದು ಬಾಡಿ ಇನ್ನೊಂದು ಸ್ವಲ್ಪ ನೋಡಬೇಕು. ಎಲ್ಲಿ ಇದು?
ಎಲ್ಲ ಮ್ಯಾಟ್ರ್ ಆಗಲ್ಲ. ನಿಂಗೇನು ಕಾಣಿಸ್ತಾ ಇದೆ ಇವಾಗ? ಬೈಸೆಪ್ಸ್ ಮಾತ್ರನೇ ಕಾಣಿಸ್ತಾ ಇರೋದು ನೋಡ.
ನಂಗೆ ಮಾತ್ರ ಕಾಣಿಸ್ಬೇಕು, ಇನ್ಯಾರಿಗೂ ಕಾಣಿಸ್ಬಾರ್ದು. ಇವಾಗ ಸೊ ಎಸ್, ತುಂಬ ಜನ ಕೇಳ್ತಿರ್ತಾರೆ ಡಿ ವಿ ಅವ್ರು ಸಣ್ಣ ಆಗ್ತಿದ್ದಾರಾ, ಜಿಮ್ಗೆ ಹೋಗ್ತೀರಾ ಅಂತ. ಏನೂ ಮಾಡ್ತಿಲ್ಲ ಸದ್ಯಕ್ಕೆ, ಆಯಿತಾ? ಸೊ ನಾನು ಏನೇನು ಅಡುಗೆ ಮಾಡಿದ್ದೀನಿ ಕೇಳು, ನಾನು ನೋಡ್ತೀನಿ ಬಿಡಿ ಆಮೇಲೆ. ಸೊ ಬೆಳಗ್ಗೆನೆ ನಾನು ನೈನ್ ಓ ಕ್ಲಾಕ್ ಹಾಕಿ ಬಿಡಬೇಕು, ಅದಕ್ಕೆಲ್ಲ ರೆಡಿ ಮಾಡಿದ್ದೀನಿ. ನೋಡೋಣ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ. ದಿನ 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 ಶಾಪಿಂಗ್ ಮಾಡೋದೇ ಕೆಲಸ ಆಗಿಬಿಡಿದೆ. ಎಲ್ಲಿಂದ ದುಡ್ಡು ಬರ್ತಿದೆ ಅಂದರೆ ಇಲ್ಲೇ ಇದೆ ನಮ್ಮ ಅಕೌಂಟು. ಅಕೌಂಟ್ಗೆ ಗೊತ್ತಿರಲ್ಲ
ಎಂಥದ್ದು ಇಲ್ಲ.
ಅಂದರೆ ಅಷ್ಟೊಂದಲ್ಲ, ಬಟ್ ದಿನ ದಿನ ಎಲ್ಲಾದರೂ ಹೋಗೋದು ಬರ್ತಾ ಇದೆ. ಅದು ನನ್ನ ಕಸಿನ್ದು ವೆಡ್ಡಿಂಗ್ ಇದೆ ಈ ವೀಕೆಂಡು, ಸೊ ಅದಕ್ಕೋಸ್ಕರನೇ ಈ ವೀಕ್ ಫುಲ್ ಬ್ಯುಸಿ ಇರ್ತೀನಿ. ಸೊ ಹಾಗೆ ಈ ವೀಕ್ ಹೇಗೆ ಹೋಗುತ್ತೆ ಅನ್ನೋದು ಕೂಡ ವ್ಲಾಗ್ ಮಾಡ್ತೀನಿ. ಅದೇ ಟೈಮ್ ಆಯಿತು ಸ್ಕೂಲ್ಗೆ ಹೋಗೋಕ್ಕೆ. ಬೆಳಗ್ಗೆ ಒಂದು ಸ್ಕೂಲ್ಗೆ ಕಳ್ಸೋಷ್ಟರಲ್ಲಿ ವ್ಲಾಗ್ ಮಾಡ್ತಾ ಇದ್ದಾರೆ ಅಷ್ಟೆ. ಹಾಂ ನೋಡಿದ್ರ, ನನ್ನ ಜೊತೆನೇ ಇದ್ದ ಇವನು, ಆದರೂ ಇವನಿಗೆ ಇವನ್ ರೆಡಿ ಆಗೋಕೆ ಕಷ್ಟ. ಎದ್ದೋಳು ಬಾರು, ಸ್ಕೂಲ್ಗೆ ಹೋಗಲ್ವೇನೋ?
ಡಯಟ್.
ಏಯ್ ಸ್ಕೂಲ್ಗೆ ಹೋಗಲ್ವೇನೋ ಅಂದರೆ ಡಯಟಲ್ಲಿ ಇದ್ದೀನಿ ಅಂತವನೇ.
ಡಯಟ್
ಡಯಟಲ್ಲಿ ಏನಕ್ಕೆ ಇರ್ತೀಯೋ?
ಡಯಟಲ್ಲಿ ಇದ್ರೆ ಸ್ಕೂಲ್ಗೆ ಹೋಗ್ಬಾರ್ದಂತೆ ನಾ ರೂಲ್ಸ್ ಆಯ್ತಾ?
ಏ ಇವ್ರು ಸ್ಕೂಲಲ್ಲಿ ಹೊಸ್ದಾಗಿ ರೂಲ್ ಮಾಡಿದ್ದಾರೆ, ಸ್ಕೂಲ್ಗೆ ಹೋಗಿಲ್ಲ ಅಂದರೆ ಮ್ಯಾಮೇ ಬಂದ್ಬಿಡ್ತಾರೆ ಮನೆಗೆ.
ಹೋಗುದು ಇಲ್ಲ.
ಮತ್ತೆ ಪ್ರಿನ್ಸಿಪಲ್ ಬರ್ತಾರಾ?
ಇಲ್ಲ, ಹೇಳ್ತಾರೆ.
ಏನು ಹೇಳ್ತಾರೆ
ಪ್ಲಮ್ಸಬಲ್ ಕ್ಲೀನ್ ಶಾಪಲ್ಲ ಏನು ಇಲ್ಲ ನಮ್ಮ ಕ್ಲಾಸಲ್ಲಿ.
ಏನದು ಅನ್ಸಾಬಲ್ಲ?
ಪ್ರಿನ್ಸಿಪಲ್ಗೆ? ಪ್ರಿನ್ಸಿಪಲ್ ಪ್ರಿನ್ಸಿಪಲ್ ಅಂತೆ. ಏ ಬಾದಿ, ನಾನು ವ್ಲಾಗ್ ಮಾಡಲ್ಲ, ನಾನು ಸ್ಕೂಲ್ಗೆ ಹೋಗೋದೇ ವ್ಲಾಗ್ ಮಾಡೋದು, ಬಾ.
ಏಯ್ ಹೇಳಿ ಸಾಕು.
ಸೊ ನೋಡಿದ್ರಲ್ಲ, ಏಯ್ಟ್ ಫೈವ್ ಆ್ಯಕ್ಚುಲಿ ಇದೊಂದು ಫೈವ್ ಸೆವೆನ್ ಮಿನಿಟ್ಸ್ ಫಾಸ್ಟ್ ಇದೆ. ಸೊ ಹೋದ ಸ್ಕೂಲಿಗೆ ಅದ್ದಿ ಏಯ್ಟ್ ಟ್ವೆಂಟಿ ಒಳಗಡೆನೋ ಇರ್ಬೇಕು ಸ್ಕೂಲ್ಗೆ. ನಮ್ಮ ಮನೆಯಿಂದ ಒಂದು ಐದೇ ನಿಮಿಷ ಅಷ್ಟೆ. ಸೊ ಏನೇನೆಲ್ಲ ಅಡುಗೆ ಮಾಡಿದ್ದೀವಿ ಅಂದರೆ, ಫಸ್ಟು ಕಾಳು ಸಾಂಬಾರು. ಏನು ಮಾಡ್ಬೇಕು ಗೊತ್ತಾಗಿಲ್ಲ, ಕಾಳು ಸಿಕ್ತು, ಕಾಳು ಸಾಂಬಾರು, ಕಾಳಿತ್ತು, ಸೊ ಕಾಳು ಸಾಂಬಾರು ಮಾಡಿದ್ದೀನಿ. ಅದಕ್ಕೆ ಚಪಾತಿ ಆ್ಯಂಡ್ ಬೆಳಗ್ಗೆ ತಿಂಡಿಗೆ ಇದು ಕೂಡ ಗ್ರೇವಿ, ಎರಡು ಮಸಾಲ ಆಗೋಯ್ತು. ಇದು ಇದು ರೈಸು.
ಹಾಂ, ಅದೇ ಗೌಡ್ರು ಫೋನ್ ಮಾಡಿದ್ರು ಬೆಳಿಗ್ಗೆ, ಮಾಡಿದ್ರು. ಅದೇ ಸೀನಣ್ಣ ಅದೇ ಹೇಳಿದ್ರು, ನೀವೆಲ್ಲರನ್ನೂ ಒಂದಷ್ಟು ಜನ ಅಡ್ಮಿಟ್ ಮಾಡಿ.
ಡ್ಯಾಡಿ ಫಸ್ಟ್ ಟೈಮ್ ಮೆಟ್ರೋನಲ್ಲಿ ಬರ್ತಾವ್ರೆ, ಅದು ಇವತ್ತು ಟೂ ಅವರ್ಸ್ ತೋರಿಸ್ತು ಹೋಗೋದಕ್ಕೆ, ಟೂ ಅವರ್ಸ್ ಆಗಲ್ಲ ಅಂದ್ಬಿಟ್ಟು. ಅಲ್ಲ ಡ್ಯಾಡಿ,
ಎರಡೂವರೆ ಅವರ್ ತೋರಿಸ್ತಾ ಇತ್ತು ಮಗನೇ.
ಪಾಪ ನಮ್ಮ ಥರ. ಯಾಕೆ ನೀವು ಇದುವರೆಗೂ ಮೆಟ್ರೋನಲ್ಲಿ ಬಂದಿಲ್ಲ?
ನಮಗೆ ಒಂದು ಕೆಲ್ಸಕ್ಕೆ ನೇರವಾಗಿ ಹೋಗಲ್ಲ ಮಗನೇ, ಒಂದು ಒಂದು ಎರಡು ಮೂರು ಕೆಲಸ ಇರ್ತದ, ಮೆಟ್ರೋನಾಗ ಹೋದ್ರೆ ಅವೆಲ್ಲ ಮಾಡಕ್ಕೆ ಬರಲ್ಲ, ನಿಲ್ಸಿ ನಿಲ್ಸಿ ಹೋಗ್ಬೇಕಂತ.
ಹಾಂ, ನಿಲ್ಲಿಸಿ ನಿಲ್ಲಿಸಿ ಹೋಗ್ಬೇಕು ನೀವು.
ಇವತ್ತು ಬರೀ ಒಂದು ಕೆಲಸ ಅಲ್ಲ ನನ್ನ ಜೊತೆಲಿ ಶಾಪಿಂಗ್, ಅದಕ್ಕೋಸ್ಕರ.
ಹ್ಞೂ, ಅದಕ್ಕೆ
ಅದೇ ಪುರಿ ಕಾರ್ ತಗೊಂಬರ್ತಾವನೆ.
ಬರಲಿ ಬರಲಿ. ಮಮ್ಮಿ ನೋಡ್ರಿ ಹೆಂಗೆ ಕೂತ್ಕೊಂಡು.
ಸಿಕ್ಕಾಪಟ್ಟೆ ರಶ್ ಇದೆ ಮೆಟ್ರೋನಲ್ಲಿ.
ತುಂಬ ಚೆನ್ನಾಗೈತಮ್ಮ, ಇಷ್ಟ ಆಯ್ತು ನನಗೆ.
ಎಷ್ಟು ಎಷ್ಟು ವರ್ಷ ಆಯ್ತು? ಒಂದ್ ಎರಡು ವರ್ಷ ಆಯ್ತಾ ಮೆಟ್ರೋ ಬಂದೆ?
ಇದೇ ಫಸ್ಟ್ ಟೈಮ್.
ಹ್ಮ್
ಅದು ನಿಮ್ಮ ದಯೆಯಿಂದ, ಅದು ಟ್ರಾಫಿಕ್ ದಯೆಯಿಂದ.
ಹ್ಞೂ ಟ್ರಾಫಿಕ್ ಅಲ್ಲಿ ಎರಡು ಅವರ್ ಅಲ್ಲ. ನೋಡೋಣ ಇವಾಗ ಎಷ್ಟೊತ್ತಿಗೆ ಹೋಗ್ತೀರಿ ಅಂತ.
ಕಾರ್ ತಗೊಂಡು ಹೋಗೋ ನೀವು ಪುನಃ ಬರೋ ಕಾರಲ್ಲಿ ಬಂದ್ಬಿಡೋಣ, ಇಲ್ಲ ಮಾತ್ರ ಮೆಟ್ರೋ.
ಲಗೇಜ್ ಇಲ್ಲ ಅಂದ್ರೆ, ನಾವು ಶಾಪಿಂಗ್ ಮಾಡಿಲ್ಲ ಅಂದ್ರೆ.
ಅಷ್ಟು ಓಕೆ, ಹಂಗೆ ಮಾಡೋದು.
ಮಂಡೇ ಮಂಡೇ ಯಾರು ಬರ್ತಾರೆ ಶಾಪಿಂಗ್ಗೆ?
ದೀಪಕ್ ಒಂದು ಫೋನ್ ಮನೆಗೆ ಇರ್ತಾನವ.
ಈ ಬರ್ಡೇಗೆ ರಿಟರ್ನ್ ಗಿಫ್ಟ್ ನೋಡ್ತಾ ಇದೀನಿ.
हेलो, हाँ बेटा, वे जीप पाउच है, जीप पाउच ये कौन सा मंटार बढ़िया मिल्की टाइप में आवन माजे कार डिजाइन भी आ देखो वे नवा आया देखो।
ಹ್ಮ್ ಬಿಡ್ರಿ ಬಿಡ್ರಿ.
हाँ रिंग आ वेज वेज हो क्या भाव है?
ಅದ್ರಲ್ಲಿ ಒಂದು ಇದು ಬೇಡ ರೆಡಿ, ಅದು ತಗೊಳ್ಳೋಣ. ಸಿಂಗಲ್ ಪೀಸು ಹನ್ನೆರಡು ರೂಪಾಯಿ ಅಂತ ಹೇಳಿದ್ರು.
एक मैंने थर्टी पैकेट में थर्टी चालीस पैकेट मिक्स करना अर्जेंट थोड़ो।
ಇದು ತಗೊಂಬಿಡೋಣ. ಇದನ್ನ ಅದ್ರೊಳಗಡೆ ಹಾಕ್ಬಿಟ್ರೆ ಆಯ್ತು. ಹಂಗೆ ಮಾಡೋದು ನಮ್ದ್ರಲ್ಲೆಲ್ಲ. ಮುಗೀತಾ ಶಾಪಿಂಗು?
ಹಾ, ಮುಗೀತಮ್ಮ.
ಏನೇನು ತಗೊಂಡ್ರಿ ಕೇಳಲ್ಲ.
ಅದೆಲ್ಲ ಹೇಳಕ್ಕಾಗಲ್ಲ.
ಶಾಪಿಂಗ್ ಎಲ್ಲ ಆಲ್ಮೋಸ್ಟ್ ಮುಗೀತು. ಶಾಪಿಂಗ್ ಮಾಡಕ್ ವ್ಲಾಗ್ ಮಾಡೋಕ್ಕಾಗಲ್ಲ, ಹೋಗಿ ಬಂದಿದ್ದಷ್ಟೇ. ಇಲ್ಲೆಲ್ಲ ಬ್ಯಾಗ್ಗಳು ಹಂಗೆ ಇದೆ ನೋಡ್ರಿ, ಬ್ಯಾಗ್ಗಳೆಲ್ಲ ಹಂಗೆ ಇದೆ.
ಶಾಪಿಂಗ್ ಏನಕ್ಕೆ?
ಇನ್ನ ಇನ್ನ ಹಿಂದೆ ಎಲ್ಲ ಇದೆ. ಹಾ,
ಶಾಪಿಂಗ್ ಏನಕ್ಕೆ?
ನಮ್ಮ ಹತ್ರ ಕಾಸು ಜಾಸ್ತಿ ಇದೆ ಅದಕ್ಕೆ.
ಏನಿಲ್ಲ, ನಮ್ಮ
ಇವಾಗ ರಿಯಲ್ ಸೀನ್ ಇರೋದು ಮನೆಗೆ ಹೋದಾಗ. ಅತ್ತಿ ಬಂದ್ಬಿಡಿ ನನ್ನ ಮನೆಗೆ, ಹನ್ನೆರಡುವರೆಗೆ ಅವನು ಬಿಡ್ತಾರೆ. ಆ ಬಂದಿರ್ತಾನೆ ಮನೆಗೆ, ಏನ್ ಮಾಡ್ತಿರ್ತಾನೋ ಅಂತ ಒಂದ್ ಕಡೆ ಟೆನ್ಷನ್ ನನಗೆ.
ಮುಖ ಅಲ್ಲ.
ಮಮ್ಮಿ ಏನ್ ಮಾಡ್ತಿರ್ತಾನೆ,
ಆಟ ಆಡಕ್ ಹೋಗಿದ್ದ ಪ್ಲೇ ಗ್ರೌಂಡ್.
ಆ ಏನ್ ತಿಂದಿರ್ತಾನೋ ಅಂತ. ಅವ್ರ ಡ್ಯಾಡಿ ಏನೋ ಬರ್ತಾ ಕೇಕ್ ತಿನ್ಸ್ಕೊಂಬಂದ್ರಂತೆ, ಕೇಕ್ ತಿನ್ಸ್ಕೊಂಬಂದ್ರಂತೆ.
ಹೌದಾ?
ಏನೋ ಹೇಳ್ತಿರ್ತಾನೆ ಒಂದೊಂದ್ಸತಿ, ಮಮ್ಮಿ ನೀನ್ ಇಲ್ಲ ಅಂದ್ರೇನೆ ನಾವಿಬ್ರು ಮಜಾ ಮಾಡ್ತೀವಿ ಅಂತ, ಅಂದ್ರೆ ಜಂಕ್ ಫುಡ್ ಸಿಗುತ್ತೆ ಅಂತ. ಏ ಚಪಾತಿ ಮಾಡಿಟ್ಟಿದ್ದೀನಿ ಅಂತ ಹೇಳ್ದೆ. ನೋಡೋಣ, ನೋಡಿಸ್ತೀನಿ ಏನ್ ಮಾಡ್ತಿದ್ದಾರೆ ಅಂತ. ನನ್ ಫೇಸ್ ಸ್ವಲ್ಪ ಸಣ್ಣ ಆಗ್ಬಿಟ್ಟಿದ್ಯಲ್ಲ ಮಮ್ಮಿ.
ಹ್ಮ್, ಚೆನ್ನಾಗಿದೆಯಾ? ನಿನ್ಕಿನ
ಏನು
ಚೆನ್ನಾಗಿದೆಯಮ್ಮ.
ನಿಂಗಿಂತ
ಅಯ್ಯೋ, ಓಡಾಡಿ ಓಡಾಡಿ ಸುಸ್ತಾಗ್ಬಿಟ್ಟಿದ್ದೀರಿ. ಚಿಕ್ಕಪೇಟೆ ಎಲ್ಲ ಅಂತಲ್ಲ, ಏನ್ ರೆಡಿ ಆಗಿಲ್ಲ.
ಇದು ನಾನು ಎರಡನೇ ಎರಡನೇ ಸತಿ ಬರ್ತಾ ಇರೋದು ಈ ವಾರನಲ್ಲಿ ಇಲ್ಲಿ.
ವಾರದಾಗ ಎರಡನೇ ಸಲ ಚಿಕ್ಕಪೇಟೆಗ ಹೋಗ್ತಾನೇ ಇದ್ದೀರಿ, ಬರ್ತಾನೆ ಇದ್ದೀರಿ.
ಮತ್ ಬೇರೆ ಬೇರೆ ಕಡೆ ಅಂತೂ ಹೋಗ್ತಾನೆ ಇದ್ದೀನಿ. ಆಕ್ಚುಲಿ ನನ್ನ ಕಸಿನ್ ನನ್ನ ಕಸಿನ್ ಮದ್ವೆ ಇದೆ ಆಯ್ತಾ, ನನ್ ನನ್ನ ಕ್ಲೋಸ್ ಕಸಿನ್ ಮದ್ವೆ ಇದೆ.
ಫಂಕ್ಷನ್
ಸೊ ಅದಕ್ಕೋಸ್ಕರ ಅದು ಇದು ಅಂತ ಶಾಪ್ ಮಾಡ್ಕೊಂಡ್ ಮಾಡ್ಕೊಂಡ್ ತಲೆ ಕೆಟ್ಟೋಗ್ಬಿಟ್ಟಿದೆ ನಂಗೆ, ಮನೆಯಲ್ಲೇ ಇಲ್ಲ. ಆ ನೆನ್ನೆ ಬೇರೆ ನಾನು ಇದಕ್ ಇದು ಎಲ್ಲ ನನ್ ಗೆಟ್ ಟುಗೆದರ್ ಇತ್ತು ಫ್ರೆಂಡ್ಸ್ದು, ಇಂದಿರಾನಗರ್ ಇಂದಿರಾನಗರ್ಗೆ ಹೋಗಿದ್ದೆಲ್ಲಮ್ಮ ನಿನ್ನೆ ನಾನು.
ಇಂದಿರಾನಗರ. ಹ್ಮ್, ಹೋಗಿದ್ದಮ್ಮ. ಅದೇನ್ ಬಿಟ್ಬಿಟ್ಟು
ಅದಿನ್ ಬಿಟ್ಬಿಟ್ಟು ಅವ್ನ ನೀವು ನಾನ್ ವೆಜ್ ಮತ್ತೆ ಯಾರು ತಿಂತಾರ ಅಷ್ಟು ಮಾಡಿದ್ರಲ್ಲ ಅವ್ನ ಪಾಪ.
ಅವನೇನ್ ಪಾಪ ಏನ್ ತಿಂತಾನೆ?
ಅವನಿಗೆ ಆಕ್ ಅವನಿಗೆ ಆಕ್ಚುಲಿ ನಾ ಅವ ಆಚೆ ತಿನ್ಸೋದಕ್ಕಿಂತ ನಮ್ಮ ಮಮ್ಮಿ ಮಾಡೋದು ಇಷ್ಟ, ಅದಕ್ಕೆ ಬಿಟ್ಟೋಗಿದೆ.
ಅದು ನಿಜ. ಸೊ ಎಸ್ ಗೈಸ್, ಮನೆಗೆ ಹೋಗೋಣ, ಸಾಕಾಗೋಗ್ಬಿಟ್ಟಿದೆ. ಬಾಯ್. ಚಿಕ್ಕಪೇಟೆಗೆ ಬಂದು ಚಿಕ್ಕಪೇಟೆನಲ್ಲಿ ಊಟ ತಿನ್ನಕ್ಕೂ ಕುತ್ಕೊಂಡು ತಿನ್ನೋಕ್ಕಾಗಲ್ಲ, ನಿಂತ್ಕೊಂಡು ತಿನ್ಬೇಕು. ಅಷ್ಟು ಜನ ಇರ್ತಾರಲ್ಲ ಮಮ್ಮಿಯಲ್ಲಿ. ಅಯ್ಯೋ ದೇವ್ರೆ. ಸೊ ಅದಿ is excited. ಅದಿ ಚೆನ್ನಾಗಿದೆ ನಿನ್ನ ರಿಟರ್ನ್ ಗಿಫ್ಟ್ಸು, ಇಷ್ಟ ಆಯ್ತಾ? ಸೂಪರ್. ಸೊ ಇವಾಗಲೇ ಆಲ್ರೆಡಿ ಎಲ್ಲ ಹಾಕಿ ಹಾಕಿ ಇಡ್ತಾವ. ಇನ್ನೂ ಟೂ ವೀಕ್ಸ್ ಇದೆ ಕಣೋ ನಿನ್ನ ಬರ್ಡೇಗೆ.
ಹಾಂ, ಏನು ಟಾವಿಕ್ಸು ಹಾಕ್ಬೇಕು ಅದ್ಲಿನ ಹಾಕಿಲ್ಲ.
ಸಾಕು ಇವಾಗ ಇಷ್ಟು, ಒಂದೆಲ್ಲ ಹಾಕ್ತಲ್ಲ, ಎಲ್ಲ ಹಾಕ್ಬಿಡ್ತೀವಿ ಇವತ್ತೇ.
ಇಲ್ಲ. ಹಾಂ.
ನಿಮ್ಮ ಫ್ರೆಂಡ್ಸ್ಗೆ ಹೇಳ್ಬೇಡ ಏನು ಗಿಫ್ಟ್ ತಂದಿದ್ಯಾ ಅಂತ.
ಆಮೇಲೆ
ಕಾರ್ದು ಇಷ್ಟ ಆಯ್ತಾ ಥೀಮು?
ಆ
ಕಾರ್ ಥೀಮ್ ಇಷ್ಟ ಆಯ್ತಾ?
ಹಾಂ.